ಹಾಯ್ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಾ ಇದ್ದೀವಿ. ಮತ್ತು ಈ ವಿಡಿಯೋ ಬಂದು ನಮ್ಮ ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ. ನಮಗೆ ಹೊಸ ವರ್ಷ ಅಂದರೆ ಯುಗಾದಿ ಅಲ್ವಾ? ಆ ಯುಗಾದಿ ಹಬ್ಬದ ದಿವಸ ನಮ್ಮನೇಲಿ ನಾವು ಯಾವ ಥರ ಹಬ್ಬ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಹತ್ರ ನಾನು ಈ ಮೂಲಕ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತಾ ಇದ್ದೀನಿ, ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಇದೊಂದೇ ವಿಡಿಯೋ ಅಂತ ಅಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಇರುವಂಥ ವೀಡಿಯೋಸು ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆವರೆಗೂ ನೋಡಿ ನೋಡಿ ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಇದು ಹಿಂದಿನ ದಿನದ ವೀಡಿಯೋ, ಇದು ಹಬ್ಬದ ಹಿಂದಿನ ದಿನದ ವೀಡಿಯೋ. ಮಗು ಇದೆಯಲ್ಲ, ಅವತ್ತೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅವತ್ತು ಹಿಂದಿನ ದಿನವೇ ನಾನು ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೆಗೆದು ಎಲ್ಲ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇದು ಹಿಂದಿನ ದಿನದ್ದೇ ವೀಡಿಯೋ. ಎಲ್ಲ ಸೋಕೇಶ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು, ತುಂಬ ಧೂಳಿತ್ತು. ಸೋಕೇಶ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫೋಟೋ ಎಲ್ಲ ಕ್ಲೀನ್ ಮಾಡಿಬಿಡೋಣ ಇವತ್ತೇ, ನಾಳೆ ಬರೀ ಹೂವು ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳೋ ಥರ ಇದ್ದರೆ ಸಾಕು ಅಂದ್ಬಿಟ್ಟು ಫೋಟೋ ಎಲ್ಲ ಒರೆಸಿ ಫೋಟೋಗೆ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಇವತ್ತೇ ಎಲ್ಲ ಮಾಡ್ಕೊಬಿಟ್ರೆ ನಾಳೆ ಅಷ್ಟು ಕೆಲಸ ಇರಲ್ವಲ್ಲ, ನಾಳೆನೇ ಎಲ್ಲ ಕೆಲಸ ಮಾಡಿಕೊಂಡ್ರೆ ಆಗಲ್ಲ. ಅದಕ್ಕೋಸ್ಕರ ಇವತ್ತು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ನಮ್ಮ ಯಜಮಾನ್ರು ಇದ್ದರು, ಆಮೇಲೆ ಅವರು ಹೋದರು, ಒಂಬತ್ತು ಗಂಟೆ ಹಂಗೆ ಅವರು ಹೋದರು. ಆಮೇಲಿಂದ ನನ್ನ ಮಗಳನ್ನ ಹಾಗೋ ಹೀಗೋ ಹೇಗೋ ಸುಧಾರಿಸ್ಕೊಂಡು ನಾನು ಕೆಲಸ ಮಾಡಿಕೊಂಡೆ, ಎಲ್ಲ ಫೋಟೋಗಳೆಲ್ಲ ಒರೆಸ್ಕೊಂಡೆ. ಮತ್ತು ಈ ಯುಗಾದಿ ಹಬ್ಬದ ವಿಶೇಷ ಏನು ಅಂತ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಲ್ವಾ? ಸಿಹಿ ಕಹಿ ಎರಡೂ ಸೇರಿದ್ರೇ ಜೀವನ. ಅದೇ ಈ ಯುಗಾದಿ ಹಬ್ಬದ ವಿಶೇಷ, ಅದೇ ಈ ಯುಗಾದಿ ಹಬ್ಬದ ಮಹತ್ವ. ಸಿಹಿಯಾಗೂ ಇರಬೇಕು ಜೀವನ, ಕಹಿಯಾಗೂ ಇರಬೇಕು. ಏನೇ ನಮ್ಮ ಜೀವನದಲ್ಲಿ ಬಂದರೂ ಆ ಎರಡನ್ನೂ ಸರಿ ತೂಗಿಸ್ಕೊಂಡು ಹೋಗಬೇಕು ಅನ್ನೋದೇ ಈ ಒಂದು ಯುಗಾದಿ ಹಬ್ಬದ ಪರ್ಯಾಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಬೇರೆ ಏನಾದರೂ ಸಂಪ್ರದಾಯಬದ್ಧವಾಗಿದೆ ಅಂತಾದರೆ ನೀವು ದಯವಿಟ್ಟು ಕಮೆಂಟಲ್ಲಿ ನನಗೆ ತಿಳಿಸ್ಬೋದು, ನಾನು ತಿಳ್ಕೊತೀನಿ, ತಿಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಯಾರೋ ಒಬ್ಬರು ಏನೋ ಒಳ್ಳೇದು ಹೇಳ್ತಿದ್ದಾರೆ ಅಂದರೆ ಅದನ್ನು ಕೇಳೋದು ಒಳ್ಳೇದಲ್ವಾ? ಕೇಳಿ ನಾವು ಅದನ್ನು ಅರ್ಥೈಸ್ಕೊಳ್ಳೋದು ಇನ್ನೂ ಒಳ್ಳೇದಲ್ವಾ? ನಮಗೂ ಅರ್ಥ ಆಗುತ್ತೆ, ನಾವು ಅದನ್ನು ಮನ್ಸಿಗೆ ಹಾಕ್ಕೋಬೋದು, ನಾವು ಏನಾದರೂ ಕಲಿಬೋದಲ್ವ ಅದರಿಂದ. ಅದಕ್ಕೋಸ್ಕರ ನಾನು ಇದನ್ನು ಹೇಳಿದೆ. ಮತ್ತು ಎಲ್ಲ ಪೂಜೆಗೆಲ್ಲ ಮೇಲೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಫೋಟೋ ಎಲ್ಲ ಕ್ಲೀನ್ ಆಯಿತು. ಮತ್ತು ಸೋಕೇಶಲ್ಲಿರೋದೆಲ್ಲ ಇಳಿಸ್ಬಿಟ್ಟು ಸೋಕೇಶ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡೆ. ದೇವ್ರ ಸಾಮಾನು ಇತ್ತಲ್ಲ, ದೇವ್ರ ಸಾಮಾನಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ರೆಡಿಯಾಗಿದ್ದರೆ ನಾಳೆಗೆ ಪೂಜೆಗೆ ಆಗುತ್ತಲ್ಲ, ಬೇಗ ಆಗುತ್ತೆ ಪೂಜೆ ಅಂದ್ಬಿಟ್ಟು ಹಿಂದಿನ ದಿವಸನೇ ಸ್ನಾನ ಮಾಡಿದ್ನಲ್ಲ ಅಂತ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೆ. ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೆ. ಅರಿಶಿನ ಕುಂಕುಮ ಇಡೋದು ಒಂಥರ ಚೆನ್ನಾಗಿರುತ್ತೆ, ಒಂಥರ ಏನೋ ಖುಷಿ ಕೊಡುತ್ತೆ ಮನಸ್ಸಿಗೆ. ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ ನೋಡಿ. ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಸರಿ ಅಂತ ಅದನ್ನು ಎತ್ತಿಡೋಣ ಅಂತ ಇದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು, ನಾಳೆ ಹಬ್ಬ ಇದೆಯಲ್ಲ ಇವತ್ತೇ ಯಾಕಮ್ಮ ಎಲ್ಲ ಮಾಡ್ಕೋತಾ ಇದೀಯಾ ಅಂದರು. ನಾಳೆ ಮತ್ತೆ ಏನಾದ್ರು ಲೇಟ್ ಆಗುತ್ತೆ ಪೂಜೆಗೆ ಅಂದ್ಬಿಟ್ಟು ಇವತ್ತೇ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಸರಿ ಅಂತ ದೇವ್ರ ಸಾಮಾನೆಲ್ಲ ಎತ್ತಿ ಒಂದು ಸೈಡಲ್ಲಿ ಇಟ್ಕೊಂಡೆ. ಸೋಕೇಶೆಲ್ಲ ಕ್ಲೀನ್ ಮಾಡಿದ್ನಲ್ಲ ಸೈಡಲ್ಲಿ ಇಟ್ಟಿದ್ದೆ. ಸಂಜೆ ಮತ್ತೆ ನಾವು ಆಚೆ ಹೋದ್ವಿ. ನನ್ನ ಮಗಳನ್ನ ನನ್ನ ಫ್ರೆಂಡ್ ಮನೇಲಿ ಬಿಟ್ಬಿಟ್ಟು ನಾನು ನಮ್ಮ ಯಜಮಾನ್ರು ಈಚೆ ಹೋದ್ವಿ. ಸ್ವಲ್ಪ ಪ್ಯಾಂಟ್ ತರಬೇಕಿತ್ತು ನನಗೆ, ಪ್ಯಾಂಟ್ ಇರಲಿಲ್ಲ. ಪ್ಯಾಂಟ್ ತೊಗೊಂಡು ಬರೋಣ, ಬಟ್ಟೆ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಹೋಗಿ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಆಮೇಲೆ ನೈಟು ಊಟ ಎಲ್ಲ ಆದಮೇಲೆ ಮತ್ತೆ ಎಲ್ಲ ಗ್ಯಾಸೆಲ್ಲ ಒರೆಸಿ ಏನೇನು ಎಂಜಲು ಪಾತ್ರೆ ಇತ್ತು ಎಲ್ಲ ಯೂಸ್ ಮಾಡಿರೋ ಪಾತ್ರೆ ಅಡುಗೆ ಏನೇನಿತ್ತು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ವಿ. ಇದು ಮಾರನೇ ದಿವಸ ಹಬ್ಬದ ದಿವಸದ ವ್ಲಾಗು. ಮನೆ ಎಲ್ಲ ಕ್ಲೀನ್ ಇತ್ತಲ್ಲ, ಮತ್ತೆ ಮನೇನ ಕಸ ಹೊಡೆದು ನೆಲ ಒರೆಸಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋಣ ಅಂದ್ಬಿಟ್ಟು ಅರಿಶಿನ ಹಚ್ತಾಯಿದ್ದೆ. ಇನ್ನೇನು ಮನೆ ಒರೆಸೋದು ಗುಡ್ಸೋದೆಲ್ಲ ವೀಡಿಯೋ ಮಾಡೋದು ಅಂತ ನಾನು ಮಾಡ್ಕೊಂಡಿರೋಕ್ಕೆ ಹೋಗಲಿಲ್ಲ. ಜಸ್ಟ್ ಹೊಸ್ಲನ್ನ ಕ್ಲೀನ್ ಮಾಡೋದು, ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋದು, ಹೊಸ್ಲಲ್ಲಿ ಅರಿಶಿನ ಹಚ್ಚೋದು ಒಂಥರ ಖುಷಿ ಕೊಡುತ್ತೆ. ಮನೆ ಮಹಾಲಕ್ಷ್ಮಿ ಹೊಸ್ಲಲ್ಲಿ ಇರ್ತಾಳಂತೆ, ಅದರಿಂದ ತುಂಬ ಖುಷಿಯಾಗುತ್ತೆ. ಮತ್ತು ಪ್ಯಾಂಟ್ ತೊಗೊಂಡು ಬಂದಿದ್ನಲ್ಲ ಅದನ್ನು ಚೆಕ್ ಮಾಡ್ಕೋತಾ ಇದ್ದೆ. ಸರಿ ಅಂದ್ಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಬಂದೆ ನಾನು. ಫಸ್ಟು ನಾನೇ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಪೂಜೆ ಎಲ್ಲ ಮಾಡಬೇಕಲ್ಲ, ಅದರಿಂದ ಫಸ್ಟು ನಾನೇ ಫ್ರೆಶ್ ಅಪ್ ಆಗಿ ಬಂದು ಪೂಜೆಗೆಲ್ಲ ಹೂವು ಎಲ್ಲ ಹಾಕ್ತಾಯಿದ್ದೀನಿ.
ನಮ್ಮ ಮನೇಲಿ ಹೈಟ್ ಇದೆ ದೇವ್ರ ಫೋಟೋ, ಹತ್ಬಿಟ್ಟು ಹೂವು ಹಾಕೋದು ಅಂದರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಆದರೆ ಮನೇಲಿ ಪೂಜೆ ಅಂತ ಮಾಡಲೇಬೇಕಲ್ಲ. ಪೂಜೆ ಅಂದಮೇಲೆ ವಾರ ವಾರ ನಮ್ಮದೇನು ವಾರ ಇರುತ್ತೆ ಅವತ್ತಿನ ದಿನ ನಾವು ಮಾಡಲೇಬೇಕಲ್ವ. ಹಬ್ಬ ಅದು ಇದು ಅಂತ ಬಂದಾಗ ಮಾಡಲೇಬೇಕಲ್ವ. ಇಲ್ಲಿ ಕೆಳಗಡೆ ನನ್ನ ಮಗಳು ಬಾಯೊಳಗಡೆ ಏನೋ ಹಾಕ್ಕೊಂಡಿದ್ಲು, ಅಳ್ತಾ ಇದ್ಲು ಅಂದ್ಬಿಟ್ಟು ಬಾಯೊಳಗಡೆ ಬೆರಳಾಕಿ ನೋಡಿದೆ, ಏನೂ ಇರಲಿಲ್ಲ. ಮತ್ತು ವಾಪಸ್ಸು ಅಪ್ಪನ ಕೈಯಲ್ಲಿ ಕೊಟ್ಬಿಟ್ಟು ಬಂದುಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ, ಹೂವು ಎಲ್ಲ ಹಾಕ್ತಾಯಿದ್ದೆ. ಇನ್ನೂ ಎರಡು ಫೋಟೋಗೆ ಹೂವು ಹಾಕಿರ್ಲಿಲ್ವಲ್ಲ, ಹೂವು ಎಲ್ಲ ಹಾಕ್ತಾಯಿದ್ದೆ. ನಮ್ಮ ಯಜಮಾನ್ರು ಏನಕ್ಕೆ ಪುನೀತ್ ರಾಜ್ಕುಮಾರ್ ಫೋಟೋ ಇಟ್ಟಿದ್ದೀವಿ ನಮ್ಮ ಮನೆಯಲ್ಲಿ ಅಂದರೆ, ನಮ್ಮ ಯಜಮಾನ್ರು ಅವರ ದೊಡ್ಡ ಫ್ಯಾನು. ಅವ್ರ ಬರ್ಡೇ ದಿವಸನೇ ನಮ್ಮ ಯಜಮಾನ್ರ ಬರ್ಡೇ. ಅವರು ಮಾರ್ಚ್ ಸೆವೆಂಟೀನ್ ಹುಟ್ಟಿರೋದು, ನಮ್ಮ ಯಜಮಾನ್ರು ಮಾರ್ಚ್ ಹದಿನೇಳನೇ ತಾರೀಕಿಗೆ ಹುಟ್ಟಿರೋದು. ಅಂದರೆ ಅವ್ರು ದೊಡ್ಡ ಅಭಿಮಾನಿ ನಮ್ಮ ಯಜಮಾನ್ರು. ಆದ್ದರಿಂದ ಅವರು ತೀರ್ಕೊಂಡ್ರು ಅಂತ ಹೇಳೋಕೆ ಬೇಜಾರಾಗುತ್ತೆ. ಆದರೆ ಅವರು ಇಲ್ಲದ ಇಲ್ಲ ಅಂದಾಗ ನಾವು ತೊಗೊಂಡು ಬಂದು ಇಟ್ಟಿದ್ದ ಫೋಟೋ ಇದು. ಇಟ್ಬಿಟ್ಟು ನಾವು ದೇವ್ರಿಗೆ ಯಾವ ಥರ ಪೂಜೆ ಮಾಡ್ತೀವೋ ಅವರು ದೇವರು ದೇವರು ಅಂದ್ಕೊಂಡು ಅವ್ರಿಗೂ ಒಂದು ಪೂಜೆ ಮಾಡ್ತೀವಿ. ನಮ್ಮ ಮನೇಲಿ ಯಾವತ್ತೂ ಅವ್ರಿಗೂ ಪೂಜೆ ತಪ್ಪಿಸಲ್ಲ ನಾವು, ಅವ್ರಿಗೂ ಪೂಜೆ ಮಾಡೇ ಮಾಡ್ತೀವಿ. ದೇವ್ರಿಗೆ ಯಾವ ಥರ ಸಮಭಾಗ ಇರುತ್ತೋ ಅವ್ರಿಗೂ ಅದೇ ಥರ ಸಮಭಾಗದಲ್ಲಿ ನಾವು ಪೂಜೆ ಮಾಡೋದು. ಮನಸ್ಫೂರ್ತಿಯಾಗಿ ನಾವು ಪೂಜೆ ಮಾಡ್ತೀವಿ. ಸರಿ ಅಂದ್ಬಿಟ್ಟು ತೋರಣ ಕಟ್ತಾಯಿದ್ದೆ. ತೋರಣ ಕಟ್ಟಬೇಕಿತ್ತು, ನಮ್ಮ ಯಜಮಾನ್ರು ಕಟ್ಟೋಕ್ಕೆ ಬರಲ್ಲ ಅಂದ್ಬಿಟ್ಟು ನಾನೇ ಕಟ್ಟಿದೆ. ಅವ್ರನ್ನ ತೊಗೊಂಡೋಗಿ ನೋಡಿ, ಅಳತೆ ನೋಡಿ, ಅಳತೆ ನೋಡಿಬಿಟ್ಟು ತೊಗೊಂಡು ಬನ್ನಿ ನೋಡೋಣ, ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ನೋಡೋಣ ಅಂತ ಹೇಳಿ ಕಟ್ಟಿಸ್ತಾ ಇದ್ದೆ. ಅವರು ಇನ್ನೂ ಒಂದು ತೆಗಿಯಮ್ಮ ಅಂತ ತೊಗೊಬಂದು ಕೊಟ್ಟರು. ಸರಿ ಅಂತ ತೆಗಿ ತೆಗಿತಾ ಇದ್ದೀನೋ ಹಾಕ್ತಾ ಇದ್ದೀನಿ ಅನಿಸುತ್ತೆ, ಹಾಂ ಹಾಕ್ತಾ ಇದ್ದೀನಿ, ಇನ್ನೂ ಒಂದು ಎಳೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಕಟ್ಟಿ ಅಂತ ಹೇಳ್ತಾ ಇದ್ದೆ. ಅವರು ನನಗೆ ಹೇಳಿದರೆ ನಾನೇ ಸೇರಿಸಿ ಕಟ್ತಾ ಇದ್ನಲ್ಲ ಅಂದರು. ಅದಕ್ಕೆ ನಾನು ಬೈತಾ ಇದ್ದೆ, ನೀವು ಕಟ್ಟೋ ಥರ ಇದ್ದಿದ್ರೆ ನಾನು ಯಾಕೆ ಕಟ್ಟಬೇಕಿತ್ತು, ನೀವೇ ಬಂದು ಕಟ್ಬೋದಿತ್ತಲ್ಲ ಅಂತ ಬೈತಾ ಇದ್ದೆ. ಸರಿ ಅಂದ್ಬಿಟ್ಟು ಹಬ್ಬದ ದಿವಸನೂ ಬೈಬೇಡ ನೀನು ಅಂತ ಅಂತಿದ್ರು. ನಾನು ಯಾಕೆ ಬೈಯೋದು ಹಬ್ಬದ ದಿವಸ ಅಂತ ಸುಮ್ಮನೆ ಇದ್ದೆ. ಆದರೂ ಏನಾದರೂ ಒಂದು ಕಿತಾಪತಿ ಅಂತ ಮಾಡ್ತಾನೇ ಇರ್ತಾರೆ ನಮ್ಮ ಯಜಮಾನ್ರು. ಕಿತಾಪತಿ ಮಾಡೋದು, ಬೈಸ್ಕೊಳ್ಳೋದು, ಇಲ್ಲ ಅವ್ರು ನನಗೆ ಬೈಯೋದು, ಅಲ್ಲಿಂದ ಅಲ್ಲಿಗೆ ಸಾರ್ಟ್ ಔಟ್ ಆಗೋಗುತ್ತೆ ನಮ್ಮದು. ಜಾಸ್ತಿ ಲೆಂತಿಯಾಗೆಲ್ಲ ಜಗಳ ಮಾಡಲ್ಲ ನಾವು. ಇಷ್ಟೇ ನಮ್ಮದು ಚಿಕ್ಕ ಪುಟ್ಟ ಜಗಳ ಅಷ್ಟೇ. ಮತ್ತು ಎಲ್ಲ ಮನೇಲಿ ಯಾವ ಥರ ಹಬ್ಬ ಮಾಡಿದ್ರಿ ಅಂತ ನನಗೂ ತಿಳಿಸಿ, ನಾನು ತಿಳ್ಕೊತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನೋಡಿ ಯಾವ ಥರ ಬಂದಿದೆ ಅಂತ. ಮತ್ತು ನಮ್ಮ ಯಜಮಾನ್ರು ಕಟ್ತಿದ್ದಾರೆ ನೋಡಿ ಬಾಳೆ ಬಾಗಿಲಿಗೆ ತೋರಣನ.
ಸರಿ ಅಂತ ತೋರಣ ಎಲ್ಲ ಕಟ್ಟಿದಾದಮೇಲೆ ನಾನು ದೀಪ ಹಚ್ಚೋಣ ಅಂತ ದೀಪ ಹಚ್ಚಿದೆ. ದೀಪ ಹಚ್ಚಿ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ನೀಟಾಗಿ. ಅಪ್ಪ ಮಗಳು ನೋಡ್ತಾಯಿದ್ರು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಇಬ್ಬರು ನೋಡ್ತಾ ಕೂತಿದ್ರು. ಸರಿ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡಿ ನೀಟಾಗಿ ಗಂಧದ ಕಡ್ಡಿನ ಚುಚ್ಚಿದ ಮೇಲೆ ಅಪ್ಪ ಮಗಳು ಇಬ್ಬರು ತೊಗೊಂಡು ಅವ್ರು ಸ್ಪೆಷಲಾಗಿ ಪೂಜೆ ಮಾಡ್ತಾಯಿದ್ರು. ನಾವು ಮಾಡಿದಾಗ ಬನ್ನಿ ಮಾಡಿ ಅಂದರೆ ಬರಲಿಲ್ಲ, ಅವ್ರು ಮಾತ್ರ ಸಪ್ರೇಟಾಗಿ ಪೂಜೆ ಮಾಡ್ತಾಯಿದ್ರು. ಸರಿ ಏನೋ ಒಂದು ಮಾಡಿ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಚೆನ್ನಾಗಿ ಪೂಜೆ ಮಾಡಿದ್ರು ಇಬ್ಬರು ಸೇರಿಕೊಂಡು. ಒಳಗಡೆ ಅಡ್ಬೀಳಿ ಅಂದರೆ ಈಚೆಗಡೆ ಹೋಗಿ ಅಡ್ಬೀಳ್ತಾ ಅಡ್ಬೀಳ್ತಾಯಿದ್ರು ಹೊಸ್ಲಿಗೆ. ತಿರ್ಗಾ ಒಳಗಡೆನೂ ಬಂದು ಅಡ್ಬಿದ್ರು. ಸರಿ ಅಂದ್ಬಿಟ್ಟು ನನ್ನ ಮಗಳನ್ನ ಎಲ್ಲ ಪ್ಯಾಕ್ ಮಾಡಿಕೊಂಡು ನನ್ನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಐದು ನಿಮಿಷ ಕೂತಿದ್ವಿ. ಒಂದು ಐದು ನಿಮಿಷ ಕೂತಿದ್ದು ಪೂಜೆ ಆಗಿತ್ತಲ್ಲ, ಒಂದು ಐದು ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ವಿ. ಕೂತ್ಕೊಂಡು ಒಂದು ಐದು ನಿಮಿಷ ಸುಧಾರಿಸ್ಕೊಂಡು ಅವರಪ್ಪ ಏನೇನೋ ಕಿತಾಪತಿ ಮಾಡ್ತಾಯಿದ್ರು ಮಗಳನ್ನ ಎತ್ಕೊಂಡು. ಸರಿ ಅಂದ್ಬಿಟ್ಟು ಮತ್ತೆ ಮಹಾಮಂಗಳಾರತಿ ಮಾಡಿಕೊಂಡು ಅವ್ರ ಕೈಯಲ್ಲಿ ಮಂಗಳಾರತಿ ಮಾಡಿಸಿ ನಾನು ಮಂಗಳಾರತಿ ಮಾಡಿ ಕೈ ಮುಕ್ಕೊಂಡು ಹೋಗೋಣ ಅಂತ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೋತಾ ಇದ್ದೆ. ನಮ್ಮ ಯಜಮಾನ್ರು ನನ್ನ ಹಿಂದೆ ನಿಂತ್ಕೊಂಡು ಕೈ ಮುಗೀತಾಯಿದ್ರು, ನಾನು ನೋಡಿಲ್ಲ. ವೀಡಿಯೋ ಎಡಿಟಿಂಗ್ ಮಾಡೋವಾಗಲೇ ನಾನು ನೋಡಿದ್ದು. ಸರಿ ಅಂದ್ಬಿಟ್ಟು ಅವರು ಯಾವತ್ತೂ ನೇರವಾಗಿ ಕೈ ಮುಗಿಯಲ್ಲ ಅಷ್ಟಾಗಿ, ಹಿಂದೆಯಿಂದಲೇ ಕೈ ಮುಗಿಯೋದು. ಸರಿ ಅಂತ ನಾನು ಸುಮ್ಮನಾದೆ. ಎಲ್ಲ ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ನೀರು ಕುಡಿಬೇಕು ಅನಿಸ್ತು. ನೀರು ಕುಡ್ಕೊಂಡು ಮನೆಯಿಂದ ಬಿಟ್ವಿ. ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಮತ್ತು ನಾವಿಬ್ಬರು ಸ್ನಾನ ಆಗಿತ್ತು, ಇನ್ನು ನನ್ನ ಮಗಳದ್ದು ಸ್ನಾನ ಆಗಿರಲಿಲ್ಲ. ಅಲ್ಲೇ ಹೋಗಿ ಅಲ್ಲೇ ಸ್ನಾನ ಮಾಡಿಸೋಣ ನಿಧಾನಕ್ಕೆ ಅಂದ್ಬಿಟ್ಟು ಅವಳು ಸ್ನಾನ ಮಾಡಿಸಿರ್ಲಿಲ್ಲ. ಎಣ್ಣೆ ಮಸಾಜ್ ಮಾಡಬೇಕಿತ್ತಲ್ಲ, ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸೋಣ ಅಂತ ಇನ್ನೂ ಮಾಡಿಸಿರ್ಲಿಲ್ಲ. ಸರಿ ಅಂತ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ವಿ. ನನ್ನ ಫ್ರೆಂಡ್ ಮನೆಗೆ ಹೋಗೋ ದಾರೀಲಿ ಫುಲ್ಲು ಒಂದೊಂದು ಮನೆಗೂ ಒಂದೊಂದು ಥರ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರು. ಅದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಶೂಟ್ ಮಾಡಿಕೊಂಡು ಹಾಗೆ ಮುಂದೆ ಹೋದ್ವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತಷ್ಟೇ. ಸರಿ ಅಂತ ಅವಳಿಗೆ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ತಾಯಿದ್ದೆ. ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲೇ ಹಚ್ಚಿದೆ, ಚೆನ್ನಾಗಿ ಹಚ್ಚಿಸ್ಕೊತಾ ಇದ್ಲು. ಹಚ್ತಾಯಿದ್ದೆ. ಚೆನ್ನಾಗಿ ಹಚ್ಚಿ ಸ್ವಲ್ಪ ಹೊತ್ತು ಚೆನ್ನಾಗಿ ಮೈಯೆಲ್ಲ ಒತ್ತಿ ಒತ್ತಿ ಪ್ರೆಸ್ ಮಾಡಿದೆ. ಹಂಗೆ ಮಾಡಿದ ತಕ್ಷಣ ಮಲ್ಕೊಬಿಟ್ಲು. ಅವಳನ್ನ ಮಲಗಿಸ್ಬಿಟ್ಟು ಇನ್ನು ಮಿಕ್ಕಿದ ಅಡುಗೆಗೆಲ್ಲ ಸಹಾಯ ಮಾಡೋಣ ಅಂತ ಮಾಡ್ತಾಯಿದ್ದೆ. ಖಾರ ಎಲ್ಲ ರುಬ್ಬಿ ಇದು ಮಾಡಿಕೊಡ್ಬೇಕಿತ್ತು, ಎಲ್ಲ ಮಾಡ್ತಾಯಿದ್ವಿ. ಸರಿ ಅಂತ ಅಷ್ಟರಲ್ಲಿ ನನ್ನ ಫ್ರೆಂಡು ಪೂಜೆ ಮಾಡಿದ್ಲು. ಮಿಕ್ಸಿ ತಗೊಂಡು ಮಿಕ್ಸಿ ಜಾರಲ್ಲಿ ಎಲ್ಲ ಖಾರ ಎಲ್ಲ ಏನೇನು ಖಾರ ಇತ್ತೋ ಎಲ್ಲ ರೆಡಿ ಇತ್ತು. ಹೋಗಿ ಅದನ್ನೆಲ್ಲ ರುಬ್ಬಿ ರೆಡಿ ಮಾಡಿದ್ವಿ. ಬೇಗನೆ ಅಡುಗೆ ಮುಗೀತು. ಬೇಗನೆ ಅಡುಗೆ ಮುಗಿಸಿದ್ರು. ಇನ್ನು ಮಸಾಲೆ ಒಂದು ರುಬ್ಬಬೇಕಿತ್ತು. ಮಸಾಲೆ ಎಲ್ಲ ರುಬ್ಬಿದ್ದಿದ್ರೆ ಸಾಂಬಾರು ರೆಡಿ ಆಗ್ತಿತ್ತು. ಮಸಾಲೆ ಎಲ್ಲ ರುಬ್ಬಿ ರೆಡಿ ಆಗಿತ್ತು, ಸಾಂಬಾರು ಮುಗೀತು. ಮತ್ತು ಲಾಸ್ಟಲ್ಲಿ ಹೋಳಿಗೆ ಮಾಡಬೇಕಿತ್ತಲ್ಲ, ಈ ಹಬ್ಬದ ಸ್ಪೆಷಾಲಿಟಿನೇ ಹೋಳಿಗೆ ಅಲ್ವಾ. ಹೋಳಿಗೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಹೋಳಿಗೆ ತಟ್ತಾಯಿದ್ದೀನಿ. ನಾನು ಸ್ವಲ್ಪ ಬೇಗ ತಟ್ತೀನಿ ಅಂತ ನಾನೇ ತಟ್ಟಕ್ಕೆ ಕೂತ್ಕೊಂಡೆ. ಅದು ಸ್ವಲ್ಪ ಸ್ವಲ್ಪ ಫಸ್ಟ್ ಫಸ್ಟು ಚೆನ್ನಾಗಿ ಬರಲಿಲ್ಲ, ಆಮೇಲೆ ಚೆನ್ನಾಗಿ ಬಂತು. ಸರಿ ಅಂತ ಬೇಗ ಬೇಗ ಹೋಳಿಗೆ ಎಲ್ಲ ತಟ್ಟಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡಿಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡು ಹೋಳಿಗೆ ರೆಡಿ ಆಯಿತು. ಹೋಳಿಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ. ನೀವು ಯಾವ್ಯಾವ ಥರ ಹಬ್ಬ ಮಾಡಿದ್ರಿ ಅಂತ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ನೋಡಿ, ಒಬ್ಬಟ್ಟನ್ನ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಹೆಂಗಿರುತ್ತೆ ಗೊತ್ತಾ? ನೀವು ತಿಂದಿರ್ತೀರ, ನಿಮಗೂ ಗೊತ್ತಿರುತ್ತೆ. ಸರಿ ಅಂತ ನನ್ನ ಮಗಳಿಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿದ್ವಿ. ರೆಡಿಯಾಗಿದ್ಲು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾಳೆ ಅಂತ ಆಟ ಆಡ್ತಾಯಿದ್ಲು. ನನ್ನ ಫ್ರೆಂಡು ಅವಳನ್ನ ಎತ್ಕೊಂಡು ಆಟ ಆಡಿಸ್ತಾಯಿದ್ಲು.
ಇದರಲ್ಲಂತೂ ತುಂಬ ಫನ್ನಿಯಾಗಿ ಕಾಣಿಸ್ತಾ ಇದ್ಲು. ಒಂಥರ ಕೂದಲೆಲ್ಲ ಮೇಲ್ ಮಾಡಿಕೊಂಡು ಫನ್ನಿಯಾಗಿ ಕಾಣಿಸ್ತಾ ಇದ್ಲು. ಮತ್ತು ಸಂಜೆ ಯುಗಾದಿ ಹಬ್ಬ ಆಫರ್ ಇರುತ್ತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಆನ್ಲೈನ್ ಡ್ಯೂಟಿಗಲ್ವ ಹೋಗೋದು, ಸ್ವಿಗ್ಗಿ ಝೊಮ್ಯಾಟೊ ಆ ಥರ ಕೆಲಸ ಮಾಡೋದಲ್ವ, ಫೋನ್ ಇರಲಿಲ್ಲ ಅಂತ ಯುಗಾದಿ ಹಬ್ಬದಲ್ಲಿ ಕಮ್ಮಿ ಇರುತ್ತೆ ಫೋನ್, ಆಫರಲ್ಲಿ ಸಿಗುತ್ತೆ, ಲೋನ್ ಮೇಲೆ ತಗೊಳ್ಳೋಣ ಅಂತ ತಗೊಂಡ್ವಿ. ಇಷ್ಟೇ friends video. Thank you for watching.